ಛೇ, ಇದೆಂತ ಹಾಳಾದ ಕನಸು! ನನ್ನನ್ನು ಈ ರೀತಿ ಯಾಕೆ ಕಾಡಿಸುತ್ತಿದೆಯೇ ಪ್ರಿಯೇ? ಬಂದು ನನ್ನನ್ನು ಬಿಗಿದಪ್ಪಿ ನಿನ್ನ ಮುತ್ತಿನ ಸುರಿಮಳೆಗೈದು ನನ್ನನ್ನು ಸಂತೈಸು ಬಾ ಪ್ರಿಯೇ, ಸಂತೈಸು. ನಿನಗಾಗಿ ನನ್ನ ಮನಸ್ಸು ಸೋತು ಹೋಗಿದೆ ಪ್ರಿಯೇ, ಸೋತು. ರಾಧಿಕಾ, ನಿನ್ನ ಹಿಂದೆ ನಾನು ಬಂದೆ, ನಾನು ಬಂದೆ.
ಅಣ್ಣ, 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 ಟೈಗರ್ ಅಣ್ಣ,
ಯಾರು? ಮೈದುನ, ರಾಧಿಕಾ.
ಚೆನ್ನಾಗಿದ್ದೀರೇನಮ್ಮ? ನನ್ನನ್ನು ಕ್ಷಮಿಸ್ಬಿಡಮ್ಮ ತಾಯಿ. ಈಗ ಅಣ್ಣ ಎಲ್ಲಿದ್ದಾರೆ?
ಅಕ್ಕ, ಮಾವ ಈಗ ಎಲ್ಲಿದ್ದಾರೆ, ಹೇಗಿದ್ದಾರೆ?
ರಾಧಿಕಾ, ನಿಮ್ಮ ಮಾವನವರು ನಿಮ್ಮ ಅಣ್ಣನ ಹೊಡೆತಕ್ಕೆ ಬೆಂದು ಬೆಂಡಾಗಿ ಹೋಗಿದಾರಮ್ಮ.
ಅತ್ತಿಗೆ, ಗಾಯದ ಮೇಲೆ ಬರೀ ಎಳೆದಂತೆ ಮಾತನಾಡ ಬಿಡ ತಾಯಿ. ಆ ರಾಕ್ಷಸ ದೇವೇಗೌಡನಿಗೆ ನಾನಿದ್ದೀನಿ. ಈಗ ಅಣ್ಣ ಎಲ್ಲಿದ್ದಾನೆ ತೋರಿಸಮ್ಮ ನನಗೆ ಮೊದಲು.
ನೋಡಪ್ಪ, ತಂದೆ ಸ್ಥಾನದಲ್ಲಿ ನಿಂತು ನಮ್ಮನ್ನು ಜೋಪಾನ ಮಾಡ್ತಿರುವ ಆ ರವಿಕಾಂತ್ ಬರೋದ್ರೊಳಗೆ ನೀವಿಲ್ಲಿಂದ ಹೋಗ್ತೀನಿ ಅಂತ ಹೇಳಿದ್ರೆ ಮಾತ್ರ ಅವರನ್ನ ತೋರಿಸ್ತೀನಿ.
ಆಯ್ತೊತ್ತಿಗೆ ಅವನು ನೀಡುವ ಅವನು ಕ್ಷಣದಲ್ಲಿ ಬಂದ್ರು ಅವನ ನೀಡುವ ಶಿಕ್ಷೆ ನಾನು ತಗೊಂತೀನಿ. ಆ ನಂತರ ಅವನಿಗೆ ಅಭಿನಂದನೆಗಳನ್ನು ಹೇಳಿ ನಮಸ್ಕಾರ ಮಾಡಿ ನಾನೇ ಹೊರಟು ಹೋಗ್ತೀನಿ ತಾಯಿ.
ಆಯ್ತಪ್ಪ, ಒಂದು ನಿಮಿಷ ತಡಿ. ಏನ್ರಿ, ಯಾರು ಬಂದಿದ್ದಾರೆ ನೋಡಿ.
ಅಣ್ಣ, ನಾನು ನಿನ್ನ ತಮ್ಮ ಕ್ರಾಂತಿವೀರ ಬಂದೀನಿ.
ಯಾರು? ನನ್ನ ತಮ್ಮ ಕ್ರಾಂತಿವೀರ. ಹೇಗಿದೆಯೋ ಕಂದ? ಚೆನ್ನಾಗಿದೆಯನಪ್ಪ? ಬಾ, ಚೆನ್ನಾಗಿದೆಯನಪ್ಪ, ಬಾ.
ಮಾವ, ನಾನು ಬಂದಿದ್ದೀನಿ, ನನ್ನ ದಯವಿಟ್ಟು ಕ್ಷಮಿಸಿಬಿಡಿ. ಇದೆಲ್ಲ ನನ್ನಿಂದಾನೇ ಆಗಿರಬಹುದು.
ಅಣ್ಣ, ನಿನ್ನ ಬಳಿ ಈ ನಿನ್ನ ತಮ್ಮ ಜೀವಂತವಾಗಿ ಇರುವಾಗ ನಿನಗೆ ಈ ಸ್ಥಿತಿ ಬಂತಲ್ಲ ಅಣ್ಣ, ನಿನಗೆ ಈ ಸ್ಥಿತಿ ಬಂತು ಅಣ್ಣ. ಈಗಲಾದ್ರೂ ಹೇಳಣ್ಣ, ನಿನ್ನ ಮೇಲೆ ಧೈರ್ಯ ಮಾಡಿಕೊಂಡು ಕೈ ಮಾಡಿದ ಆ ದೇವೇಗೌಡನ ಸೀರೆ ಕಡಿದು ನಿನ್ನ ಪಾದದಲ್ಲೇ ಇಡ್ಲ, ಇಲ್ಲ ಅವನನ್ನು ಅಲ್ಲೇ ಜೀವಂತವಾಗಿ ಸುಟ್ಟು ಅವನ ಬೂದಿ ತಂದು ನಿನ್ನ ಹಣೆಗೆ ಹಚ್ಚಲ. ಹೇಳಣ್ಣ, ಹೇಳು.
ಸತ್ತು ಹೋದ ಮಾತಿಗೆ ಎಷ್ಟು ಕೂಗಿ ಅತ್ತರೂ ಪ್ರಯೋಜನವಿಲ್ಲ ತಮ್ಮ, ಇಲ್ಲ. ಆ ಕಾಲ ಬಂದೇ ಬರ್ತೈತಿ. ಅಲ್ಲಿವರೆಗೂ ಸಮಾಧಾನದಿಂದಿರುಪ್ಪ, ಸಮಾಧಾನದಿಂದಿರು.
ಯಾಕಣ್ಣ ಈ ನಿನ್ನ ತಮ್ಮನ ಮೇಲೆ ನಂಬಿಕೆ ಇಲ್ಲವೇ? ಅಣ್ಣ, ನೀನೀಗಲೇ ಆಜ್ಞೆ ಮಾಡಿದ್ರೆ ಸಾಕು, ಆ ದೇವೇಗೌಡನೇ ದರ ದರ ಎಳೆದು ತಂದು ನಿನ್ನ ಮುಂದೆ ಅವನ ರಕ್ತದ ಹೋಗಲಿ ಆಡಿಬಿಡ್ತೀನಿ.
ಈಗಿನ ಪರಿಸ್ಥಿತಿ ಹಾಗಿಲ್ಲ ಸಹೋದರ. ಆ ನೀಚಗೌಡ ನನಗೆ ಈ ಸ್ಥಿತಿ ಮಾಡಿದ್ದಲ್ಲದೆ ಆ ರವಿಕಾಂತನಿಂದ ನಿನ್ನ ಕತೆ ಮುಗಿಸಲು ಹೇಳಿದ್ದಾನಪ್ಪ, ನಿನ್ನ ಕತೆ ಮುಗಿಸಲು ಹೇಳಿದ್ದಾನ.
ಹಾಗಾದ್ರೆ ನಾವೀಗ್ಲೇ ಇಲ್ಲಿಂದ ಎಲ್ಲರೂ ಒಟ್ಟಿಗೆ ಸೇರಿ ಬೇಗ ಹೋಗೋಣ ಬನ್ನಿ.
ಆಶ್ರಯ ನೀಡಿ ಜೋಪಾನವಾದವನಿಗೆ ಮೋಸ ಮಾಡಬಾರದು ರಾಧಿಕಾ. ನಿಧಾನವಾಗಿ ನಾನು ಅವನ ಮನ ಬದಲಾಯಿಸಿ ಅವನಿಂದಲೇ ಸರಿ ಮಾಡುತ್ತೇನೆ. ಅಲ್ಲಿವರೆಗೂ ಸಮಾಧಾನದಿಂದಿರೋಣ.
ನಿನಗೆ ಈ ಸ್ಥಿತಿ ಬಂದೊಡ್ಡಿದರು ಅಲ್ಲಿವರೆಗೂ ಹೇಡಿಯಾಗಿ ಕೈ ಕೊಟ್ಟು ಹೀಗೆ ಕುಳಿತುಕೊಳ್ಳಲೆ ನಾನು? ಸಾಧ್ಯವಿಲ್ಲ, ಇದು ಸಾಧ್ಯವಿಲ್ಲ. ಕುರಿ ಹಾಲು ಕುಡಿದು ಬೆಳೆದ ಗಂಡದೆ ಬೆಳೆಸಿಕೊಂಡಿರುವ ನಾನು ಈ ಪುಂಡ ಹುಲಿ. ಸೇಡಿಗೆ ಸೇಡು, ಮುಯಿಗೆ ಮುಯಿ ಎಂಬ ಪ್ರತಿಕಾರದ ರಕ್ತ ಹರಿಸಿ ಬಿಡ್ತೀನಿ ಅಣ್ಣ. ಇದಕ್ಕೆ ಬೇಗನೆ ಅಪ್ಪಣೆ ಕೊಡಿ ಅಣ್ಣ, ನನಗೆ ಮೊದಲು ಅಪ್ಪಣೆ ಕೊಡಿ.
ಅಣ್ಣ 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 ಅಂದ್ರೆ ಯಾರಿಗೆ ಸಮಾನ?
ಹೆತ್ತ ತಂದೆಗೆ ಸಮಾನ ಮತ್ತು ಆ ದೇವರಿಗೆ ಸಮಾನಣ್ಣ.
ಹಾಗಂತ ನನ್ನ ಮಾತು ಕೇಳು. ನೀನು ಈಗ ಸಮಾಧಾನದಿಂದ ನೀನು ಇಲ್ಲಿಂದ ಹೋಗಿಬಿಡು.
ಅಣ್ಣ
ಈಗ ನನಗೆ ಔಷಧಿ ಹಾಕಿಸ್ಕೊಳ್ಳುವ ವೇಳೆ ಆಯಿತು ಮತ್ತು ಆ ರವಿಕಾಂತ್ ಬರುತ್ತಿದ್ದಾನೆ.
ಆಯ್ತಣ್ಣ, ಆಯ್ತು, ನಾನು ಹೋಗ್ತೀನಿ. ಆದರೆ ಕೊನೆಗೆ ನಿನ್ನ ಕಣ್ಣಿಗೆ ಔಷಧಿಯನ್ನು ಹಾಕುವ ಒಂದು ಅವಕಾಶ ಕೊಡಣ್ಣ. ಅಲ್ಪನಾದ್ರೂ ನಿನ್ನ ಕಣ್ಣಿಗೆ ನಿನ್ನ ಸಹಾಯನ ಮಾಡಿ ಹೋಗ್ತೀನಣ್ಣ, ನಿನ್ನ ಸಹಾಯ ಮಾಡಿ ಹೋಗ್ತೀನಿ.
ಆಯ್ತು ಆಯ್ತಪ್ಪ, ಆಯ್ತು. ಜಯ, ತಮ್ಮನ ಕೈಯಲ್ಲಿ ಔಷಧಿ ಬಾಟ್ಲಿ ಕೊಡು. ಅಮ್ಮ ಜಯ ಜಯ, ಇದು ಔಷಧಿ ಅಲ್ಲ, ಬಹಳ ಉರಿತಾ ಇದೆ ಜಯ, ಬಹಳ ಉರಿತಾ ಇದೆ.
ಯಾಕಮ್ಮ, ಇದು ಔಷಧಿ ಅಲ್ಲವೇ? ಹಾಗಾದರೆ ಮತ್ತಿನ್ನೇನಮ್ಮ ಇದು?
ಏನು ಹೇಳಲಿ ಸಹೋದರ, ಈ ಔಷಧಿ ಕಾಣುವ ಕಣ್ಣೇ ಕಾಣದಂತಾಯಿತು, ಉರಿಯತ್ತಿ ಬೀಳ್ತಾ ಇದೆ. ಹೇಗೆ ಸಹಿಸಲಿ ಈ ಸಂಕಟವನ್ನು?
ಮಾವ, ಏನ್ ಹೇಳ್ತಿದ್ದೀರ ನೀವು? ಏನ್ ಹೇಳ್ತಿದ್ದೀರ?
ನಿಜವನ್ನೇ ಹೇಳ್ತಾ ಇದ್ದಾನಮ್ಮ ರಾಧಿಕಾ. ದಿನಾಲು ಹಾಕುವ ಔಷಧಂತೆ ಇದಲ್ಲ ಮಗಳೇ, ಇದರಲ್ಲಿ ಏನೋ ಮೋಸ ಇದೆ. ಈ ಆಘಾತ ಬೀಳುವವರೆಗೂ ನೀವು ಇಲ್ಲಿಂದ ಹೋಗದಿದ್ದರೆ ನಿಮಗೆ ನನ್ನ ಆಣೆ ಆಗಿದೆ.
ಅಣ್ಣ ಅಣ್ಣ, ಮತ್ತೊಮ್ಮೆ ನಿನ್ನ ತಮ್ಮನ ಕೈಯಾರೆ ಮತ್ತೊಮ್ಮೆ ವಿಷ ಕುಡಿಸಿದಂತಾಯ್ತೆ. ಆಯ್ತಣ್ಣ.
ಸ್ವಾಮಿ, ಸ್ವಾಮಿ, ಏನಿದೆಲ್ಲ, ಏನಿದೆಲ್ಲ?
ಏನೆಂದು ಹೇಳುತ್ತೀರದಾಗಿದೆ ಜಯ, ಏನೆಂದು ಹೇಳುತ್ತೀರದಾಗಿದೆ. ತಮ್ಮ ರವಿಕಾಂತ ಬಂದು ಏನಿದೆಲ್ಲ ಅಂತ ಕೇಳಿದರೆ ಏನು ಹೇಳಲಿ ನಾನು?
ಕಣ್ಣಿಗೆ ಕಾಣದ ನಾಟಕಕಾರ.
ಇದು ಇದು ಹೌದು, ಅವನೇ ತಂದ ಔಷಧಿ ಹೀಗಾಯಿತೆಂದು ಅಂದಲೇ. ಈ ಸಂಕಟಕ್ಕೆ ಮತ್ತೊಂದು ಸಂಕಟ ಜಯ, ಈ ಸಂಕಟಕ್ಕೆ ಮತ್ತೊಂದು.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತು ಪಾತ್ರಗಳು.
ಅಣ್ಣ, ಮತ್ತೇನಾಯ್ತು ಅಣ್ಣ ನಿನಗೆ? ಯಾಕೆ ಈ ರೀತಿ ಸಂಕಟ ಪಡುತ್ತಿರುವಿ? ಮತ್ತು ಮತ್ತೇನಾದ್ರೂ ಕಣ್ಣಿಗೆ ಬಳಸ್ಕೊಂಡಿದೀಯಾ?
ಇಲ್ಲಪ್ಪ ಇಲ್ಲ, ಸಮಯಕ್ಕನುಸಾರವಾಗಿ ಈ ಔಷಧಿ ಕಣ್ಣಿಗೆ ಹಾಕಿಸಿಕೊಂಡಾಗ ಕಾಣುವ ಕಣ್ಣೇ ಕಾಣದಂತಾಯಿತು.
ಪಾತ್ರಗಳಲ್ಲಿ ತಿರುವುಗಳೆನಿತೋ.
ಹೌದಾ ತಾಯಿಲಿ ಆ ಔಷಧಿ ಅತ್ತಿಗೆ? ಘಾತವಾಯ್ತಮ್ಮ, ಘಾತವಾಯ್ತು. ನಾನು ಮಾಡಿದ ಕೆಲಸ ಎಲ್ಲ ಹಾಳಾಗಿ ಹೋಯ್ತು.
ಅಂದ್ರೆ ಅಂದ್ರೆ ಏನಪ್ಪ, ಇದು ಔಷಧಿ ಅಲ್ವೇನು?
ಅಲ್ಲಮ್ಮ, ಅಲ್ಲ, ಇದು ನಾನು ತಂದಿಟ್ಟ ಔಷಧಿ ಅಲ್ಲ. ನಾನು ಇಲ್ಲಿಂದ ಹೊರ ಹೋದ ನಂತರ ಯಾರಾದ್ರೂ ಹೊರ ಪರಿಚಿತರು ಬಂದಿದ್ದರೆ ಯಾಕಮ್ಮ ಮುಖ ಮೌನಾಗಿ ಬಿಟ್ರಲ್ಲ? ಯಾರಾದ್ರೂ ಹೊಸಬರು ಬಂದಿದ್ದರೆ ಇಲ್ಲಿಗೆ? ಅಣ್ಣ, ಎರಡು ಕಣ್ಣಿಗೆ ಪಟ್ಟಿ ಕಟ್ಟಿಕೊಂಡ್ರು ನಿಮಗೆ ಹೇಗೆ ಗೊತ್ತಾಯ್ತಣ್ಣ ಇಲ್ಲಿಗೆ ಬಂದು ಹೋದವರು?
ಅಣ್ಣ, ಇವೆಲ್ಲ ನೀವು ಸುಳ್ಳು ಹೇಳ್ತಾ ಇದ್ರಿ, ಇದರಲ್ಲಿ ಏನು ಮೋಸವಿದೆ? ನಾನು ತಂದಿಟ್ಟ ಔಷಧಿ ಇದು ಅಲ್ಲ, ಎಲ್ಲ ದುರ್ವಿದೆ. ಛೇ, ನಾನೇನು ಮಾಡಬೇಕಾಗಿದೆನೋ ಅದು ಎಲ್ಲ ಮಣ್ಣು ಪಾಲಾಗಿ ಹಾಳಾಗಿ ಹೋಯ್ತು. ಸತ್ಯದ ಕಣ್ಣಿಗೆ ಮಣ್ಣೆರಚಿ ಈ ರೀತಿ ನ್ಯಾಯ ಸಮ ಮಾಡಿ ನಾನು ತೋಡಿಕೊಂಡ ಬಾವಿಯಲ್ಲಿ ನಾನೇ ಆತ್ಮಹತ್ಯೆ ಮಾಡಿಕೊಂಡು ಸತ್ತಂತಾಯ್ತು. ಹೇ ದೈವವೇ, ಎಲ್ಲಿ ಹುಡುಕಲಿ ನ್ಯಾಯದೇವರನ್ನು? ನನ್ನ ರಕ್ತ ಕುದೀತಿದೆ, ನನ್ನ ಕೋಪ ಕೇಳ್ತಿದೆ, ನನ್ನ ರೋಷ ಉಕ್ಕೇರ್ತಿದೆ. ಅತ್ತಿಗೆ, ಈಗೇನು ಮಾಡ್ಲಮ್ಮ? ಹೇ ಅಮ್ಮ, ಇಲ್ಲಿಗೆ ಯಾರು ಬಂದು ಹೋದವರು?
ತಮ್ಮ, ಏನಂತ ಹೇಳಿಲಿ, ನನಗಂತೂ ಒಂದು ತಿಳಿತಾನೇ ಇಲ್ಲ. ನಾನಿನಗೆ ಏನಂತ ಹೇಳಲಿ ತಮ್ಮ?
ಅತ್ತಿಗೆ, ಈ ಮೌನಕ್ಕೆ ಶಾಂತಿಯೇ ಸನ್ಮಾರ್ಗ. ಹಾ, ಇರ್ಲಿ ಅತ್ತಿಗೆ, ಸಮಯ ಸಾಧಿಸಿ ಇದರ ಗುಟ್ಟು ಏನಂತ ನಾನು ನೋಡ್ತೀನಿ. ಆ ಇರ್ಲಮ್ಮ, ಬಾತಿಗೆ ಅಣ್ಣನ್ನು ಕರೆದುಕೊಂಡು ಮತ್ತೆ ಆಸ್ಪತ್ರೆಗೆ ಹೋಗೋಣಂತೆ, ಬನ್ನಿ.
ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ, ಪಾತ್ರಗಳಲ್ಲಿ ತಿರುವುಗಳೆನಿತೋ, ಬಲ್ಲವ ನೀನೇ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ, ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ತಿರುವುಗಳೆನಿತೋ, ಪಾತ್ರಗಳಲ್ಲಿ ತಿರುವುಗಳೆನಿತೋ, ಬಲ್ಲವ ನೀನೇ ಸೂತ್ರಧಾರ.
ಆಸೆ, ದುರಾಸೆ, ದುರಾಸೆಯ ದುರಂತಕ್ಕೆ ಕಾರಣ ಅಂತ ಗೊತ್ತಿದ್ರು ಸೀತೆಯ ಆಸೆಗಾಗಿ ನಡೆಯಿತು ರಾಮಾಯಣ.
ಈ ಭೂಮಿ ಆಸೆಗಾಗಿ ನಡೆಯಿತು ಮಹಾಭಾರತ. ಆದರೆ ಇಂದು ಈ ಕಲಿಯುಗದಲ್ಲಿ ನಾನೇ ಕುಬೇರನಾಗಬೇಕೆಂದು ಬರೆಯುತ್ತಿರುವ ಈ ಚಕ್ರ ಹೋದಲ್ಲಿ ನಾ ರವಿಕಾಂತನಿಂದಲೇ ಆ ವಿದ್ಯಾಸಂಸ್ಥೆ ಮುಚ್ಚಿಸಿ ಈ ನಾಡಿಗೆ ನಾನೇ ದೊರೆ ಎಂದು ಮೆರೆಯುತ್ತಿದ್ರೆ ನಾನು ದೇವೇಗೌಡನೇ ಅಲ್ಲ. ಆ ಜಿತೇಂದ್ರ, ಜಿತೇಂದ್ರ,
ನಿಮ್ಮ ಆಜ್ಞೆಗೆ ರೆಡಿಯಾಗಿ ನಿಂತಿದ್ದಾನೆ ಈ ಬಾಹು ಬಲಿಶಾಲಿ ಭುಜಂಗ.
ಸೇಡಿನ ತಳಪಾಯಿಕೆ ಕಳುಹಿಸಿದ ಗಜರಾಜ ಇನ್ನು ಏಕೆ ಬರಲಿಲ್ಲ?
ಹೌದು ಗೌಡ್ರೆ, ಆ ಕೆಲಸ ಅಷ್ಟು ಸುಲಭವಲ್ಲ. ಕಾಡಿನೊಳಗೆ ನುಗ್ಗಿ ಆ ಕಾಡಿನ ರಾಜನ ಕಣ್ಣು ತಪ್ಪಿಸಿ ಔಷಧಿ ಬಾಟ್ಲಿ ಬದಲಾಯಿಸಿ ಬರೋದಂದ್ರೆ ಹಾ ಆ ಹನುಮಂತ ಲಂಕೆಗೆ ಹಾರಿ ಹೋದಂತೆ ಸರಿ.
ಜಿತೇಂದ್ರ, ಇದು ಅನುಮಾನದ ಸಮಯವಲ್ಲ. ನಾನು ಈ ನಾಡಿನ ದೊರೆ ಆಗ್ಬೇಕು, ಆ ತ್ರಿಮೂರ್ತಿಗಳ ಸಂಹಾರ ಆಗ್ಬೇಕು. ಒಂದೆಳೆ ಉಲ್ಟಾ ಏನಾದ್ರೆ ನೀವು ನನ್ನ ಪಾಲಿಗೆ ಇದ್ದು ಸತ್ತಂತೆ. ಮುತಾಲಿಕ್, ಹೇ ಮುತಾಲಿಕ್,
ಶರಣ್ರಪ್ಪ ನಿಮ್ ಪಾದಕ. ಗೌಡ್ರ, ನಾನು ಮಾಡಿರೋ ಪ್ಲಾನ್ ಪ್ರಕಾರ ನಾಳೆನ ಎಲ್ಲರದು ದುರ್ಮರಣ ರೀ ಗೌಡ್ರ.
ಮುತಾಲಿಕ್, ಹೇ ಮುತಾಲಿಕ್.
ಗೌಡ್ರ, ನಾನ ಗಜರಾಜನ ಕೈಯಾಗ ವಿಷಕಾರಿ ಬಾಟ್ಲಿ ಕೊಟ್ಟ ಕಳ್ಸೀನ್ರಿ ಆ ಜಯವೀರನ ಸಾಯ್ಸಾಕ. ನಾಳೆ ಅವನ್ ಸಾಯೋದು ಫಿಕ್ಸ್ ರೀ ಗೌಡ್ರ.
ಹಾಗಿದ್ರೆ ಇನ್ನು ಯಾಕೆ ಬರಲಿಲ್ಲ ಆ ಗಜರಾಜ?
ಹುಟ್ಟಂದ ಮೇಲೆ ಸಾವಿರಲೇಬೇಕು ತಿಳಿದಿದ್ದರು ನಾನು.
ಬಂದೆ ಜಿತೇಂದ್ರ, ಬಂದೆ. ಸಿಂಹದ ಗುಹೆ ಒಳಗೆ ಹೊಕ್ಕಿ ಅದರ ಜೊತೆ ಆಟ ಆಡಿ ಅದಕ್ಕೆ ಮಾತನಾಡಿ ಡೇಟ್ ಹೇಳಿ ಬರ್ಬೇಕಂದ್ರೆ ಇಷ್ಟೆಲ್ಲ ಸಮಯ ಬೇಕಾಯ್ತು ಗೊತ್ತಾ? ಯಾಕೆ ಜಿತೇಂದ್ರ, ನಾನು ಯಾರು ಈ ಎಂಥವನು ಅನ್ನೋದನ್ನು ಇನ್ನು ಅರ್ಥ ಮಾಡಿಕೊಂಡಿಲ್ವೇ?
ಅರ್ಥವಾಗಿದೆ ಗಜರಾಜ್, ಅರ್ಥವಾಗಿದೆ. ಹೋದ ಕೆಲಸ ಸಕ್ಸೆತೋ ಅಥವಾ ಇಲ್ಲೋ?
ಗೌಡ್ರೆ, ಆ ಶ್ರೀರಾಮನ ಬಾಣಕ್ಕೆ ದಶಕಂಠನ 10 ತಲೆ ಉರುಳು ಹೋದಂತೆ, ಆ ಶ್ರೀಕೃಷ್ಣನ ಸುದರ್ಶನ ಚಕ್ರಕ್ಕೆ ಕಂಸನ ತಲೆ ಉರುಳಿ ಹೋದಂತೆ, ಈ ಗಜರಾಜನ ಪ್ಲಾನು ಎಂಬ ಬಾಣಕ್ಕೆ ಇನ್ನು ಎರಡೇ ಎರಡು ದಿನಗಳಲ್ಲಿ ಆ ಕ್ರಾಂತಿವೀರನ ತಲೆ ಉರುಳುವುದು ಖಂಡಿತ.
ಅಷ್ಟು ಸುಲಭದಿ ಮಾಡಿ ಬಂದಿನ್ರಿ ಆ ಕೆಲಸ.
ಇದನ್ನು ಸತ್ಯವಾಗಿ ಮಾಡಿದೆಯೋ ಅದೆಂಗ ಅಂತ ಹೇಳೋ ಮೊದಲು ಅದನ್ನು ಕೇಳಿ ಅಂಗಿಸಿಕೊಳ್ಳುವೆ.
ಗೌಡ್ರೆ, ಆ ರವಿಕಾಂತ್ ಜೈವರಿನಿಗಾಗಿ ತಂದಿಟ್ಟ ಕಣ್ಣಿನ ಔಷಧಿಯನ್ನು ನನ್ನ ಆಸಿಡ್ ಬಾಟ್ಲಿಯಿಂದ ಬದಲಾಯಿಸಿ ನಾನು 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 ಅಲ್ಲಿಯೇ ನಿಂತುಕೊಂಡೆ.
ಮುಂದೇನಾಯಿತು?
ಅಷ್ಟರಲ್ಲಿ ಆ ಜೈವೀರ ಬಂದು ಕ್ರಾಂತಿವೀರ ಅವನ ಕಣ್ಣಿಗೆ ಔಷಧಿ ಹಾಕಿದಾಗ ಜೈವೀರ ಕಣ್ಣು ಕಳೆದುಕೊಂಡು ಚೀರಾಡಿ ಅಯ್ಯೋ ಅಯ್ಯೋ ಎಂದು ನೆಲಕ್ಕೆ ದಪ್ಪನೆ ಬಿದ್ದನು.
ಮುಚ್ಚಲೇ ಬಾಯನ್ನು. ಆ ರವಿಕಾಂತನಿಗೆ ಆ ಕ್ರಾಂತಿವೀರನೇ ಅಪರಾಧಿ ಅಂತ ತಿಳಿಯಲ್ಲ, ಮುಂದೇನು ಮಾಡೋದು?
ಗೌಡ್ರೆ, ಅದು ನನ್ನ ಕೆಲಸ ಬಿಟ್ಬಿಡ್ರಿ. ಆ ರವಿಕಾಂತ್ ಈಗ ದೌಡಾಯಿಸಿ ಓಡೋಡಿ ಇಲ್ಲೇ ಬಂದೇ ಬರ್ತಾನ. ಆಗ ನಾನು ಈ ವಿಷಯವನ್ನು ಅವನಿಗೆ ತಿಳಿಸ್ತೀನಿ. ಆಯ್ತೆ?
ಇದನ್ನು ನೀನೀಗಲೇ ಮಾಡಿದ್ರೆ ಪ್ರತ್ಯಕ್ಷ 1 ಕೋಟಿ ಹಣ ನಿನಗೆ.
ಆಯ್ತು ಗೌಡ್ರೆ, ಮಾಡೇ ಮಾಡ್ತೀನಿ. ಹಾಗಾದ್ರೆ ಇದೇ ಖುಷಿಗೆ ಬರ್ಲಿ ಒಂದು ಬ್ಯೂಟಿ, ನಡೀಲಿ ನಮ್ಮ ಡ್ಯಾನ್ಸ್ ಡ್ಯೂಟಿ.
ಅದಕ್ಕಿಂತ ಮುಂಚೆ ಎಲ್ರು ಒಂದು 90 90 ಹಾಕೊಡ್ರಪ್ಪ. ಬರ್ರಿ ಬರ್ರಿ ಬರ್ರಿ.